ಪಾಠಶಾಲೆಯಲ್ಲಿ ಇವತ್ತು ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ನಮ್ಮ ಆನೇಕಲ್ ಕಸಬಾ ಎಲ್ಲ ಗ್ರಾಮಗಳ ಪಾಠಶಾಲೆಗಳಿಂದ ಇವತ್ತು ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ವಣಕನಹಳ್ಳಿ ಪಾಠಶಾಲೆಗೆ ಆಗಮಿಸಿದ್ದಾರೆ. ಮಕ್ಕಳು ಇವತ್ತು ಅವರವರ ಪ್ರತಿಮೆಗಳು ಏನಿದೆ, ಅವರವರ ಪ್ರತಿಭೆ ಮಕ್ಕಳಲ್ಲಿ ಅಡಗಿರ್ತಕ್ಕಂಥದ್ದನ್ನು ಇವತ್ತು ಈ ಒಂದು ಆಟ ಪಾಠಗಳ ಮುಖಾಂತರ ಮತ್ತು ಅವರ ಏನು ಅವರ ಬುದ್ಧಿ ಇದೆ ಅದನ್ನು ಇವತ್ತು ಉಪಯೋಗಿಸಿ ಈ ಇಲ್ಲಿ ಈ ನಮ್ಮ ಒಂದು ಪಾಠಶಾಲೆಯಲ್ಲಿ ಇವತ್ತು ಅವರಿಗೆ ಬಹುಮಾನಗಳು ಕೊಡೋ ಮುಖಾಂತರ ಎಲ್ಲ ಮಕ್ಕಳು ಕೂಡ, ಎಲ್ಲ ಶಾಲೆ ಮಕ್ಕಳು ಕೂಡ ಇವತ್ತು ಏನಿಲ್ಲಿ ಬಹುಮಾನಗಳನ್ನು ಪಡೀತಾರೆ, ಅದೇ ರೀತಿ ಮುಂದೆ ಹಂತ ಹಂತವಾಗಿ ಅವರು ಬೆಳ್ಳಿ ಪದಕ, ಚಿನ್ನದ ಪದಕ, ಕಂಚಿನ ಪದಕ ಅನ್ನೋ ರೀತಿಯಾಗಿ ನಮ್ಮ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ರಾಜ್ಯ, ದೇಶ ಹಾಗೆ ಅವರೆಲ್ಲ ಪಡೀಲಿ ಅಂತ ನಾವು ಇಲ್ಲಿ ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಪಂಚಾಯಿತಿಯಿಂದ ಅಧ್ಯಕ್ಷರ ಸಮ್ಮುಖದಲ್ಲಿ ಅವರಿಗೆ ಆಶೀರ್ವಾದ ಮಾಡ್ತೀವಿ. ಹಾಗೆಯೇ ಈ ಒಂದು ಕಾರ್ಯಕ್ರಮವನ್ನು ವಣಕನಹಳ್ಳಿ ಪಾಠಶಾಲೆಯಲ್ಲಿ ಇಷ್ಟು ಅಚ್ಚುಕಟ್ಟಾಗಿ ನಡೆಸ್ಕೊಡ್ತಾ ಇರ್ತಕ್ಕಂಥ ನಮ್ಮ C L P C L P master ಆದಂಥ ನಾಗರಾಜ್ ಅವರು ಒಂದು ಕಮ್ಮಿ ಅವಧಿನಲ್ಲಿ ಅವರು ಈ ಒಂದು ಅಧಿಕಾರವನ್ನು ವಹಿಸ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಈ ಶಾಲೆಯಲ್ಲಿ ಮಾಡಿಕೊಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾವು ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಹಾಗೆಯೇ ನಮ್ಮ ಎಲ್ಲ ಶಾಲೆಯ ನಮ್ಮ ಮುಖ್ಯೋಪಾಧ್ಯಾಯರು, ಉಪಾಧ್ಯಾಯರುಗಳು ಹಾಗೂ ಸಹ ಉಪಾಧ್ಯಾಯರುಗಳೆಲ್ಲರೂ ಕೂಡ ಮಕ್ಕಳನ್ನು ಅಚ್ಚುಕಟ್ಟಾಗಿ ಇಲ್ಲಿಗೆ ಕರ್ಕೊಂಬಂದು ಅವರ ಏನು ಪ್ರತಿಭೆಗಳಿದೆ ಆ ಪ್ರತಿಭೆಗಳಿಗೆ ಬಹುಮಾನವನ್ನು ಕೊಡಿಸೋ ಮುಖಾಂತರವಾಗಿ ಇಂಥ ಒಂದು ಅತ್ಯುತ್ತಮವಾದ ಈ ಇಂಥ ಒಂದು ಅತ್ಯುತ್ತಮವಾದ ಸಾಧನೆಯನ್ನು ನಮ್ಮ ವಣಕನಹಳ್ಳಿ ಗ್ರಾಮ ಪ ನಮ್ಮ ವಣಕನಹಳ್ಳಿ ಗ್ರಾಮದ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ ಮಾಡ್ತಾ ಇದ್ದಾರೆ.
ನನ್ನ ಎಲ್ಲ ಶಿಕ್ಷಕರು ಮೋಸ್ಟ್ಲಿನೂ ಎಲ್ಲನೂ ಸರ್ಕಾರಿ ಶಾಲೆಗಳಿಂದ ಓದ್ ಬಂದಿರತಕ್ಕಂಥವ್ರೆ. ಅದಕ್ಕೆ ನಾನು ಒಬ್ಬ ಸಹ, ನಾನು ನೆರಳೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಓದಿ M S C M Phil ಮುಗಿಸಿ state level eligibility for lecturership ತಗೊಂಡು ಪಿ ಎಚ್ ಡಿ ಒಂದು ವರ್ಷ ಆದ ನಂತರ ಈ ಒಂದು ಎಕ್ಸಾಮ್ ಬರೆದು ಇಲ್ಲಿಗೆ ಸೆಲೆಕ್ಟ್ ಆಗಿ ಬಂದಿರತಕ್ಕಂಥದ್ದು. ಎಲ್ಲರೂ ಒಂದು ಯಾಕೆ ಇದನ್ನು ಹೇಳಿದೆ ಅಂತ ಹೇಳಿದ್ರೆ, ಮಕ್ಕಳೇ ಯಾವತ್ತೂ ಅಷ್ಟೇ ನಾವು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದೀವಿ ಅನ್ನೋ ಒಂದು ಕೀಳಿರಿಮೆ ನಿಮ್ಮಲ್ಲಿ ಬರಬಾರ್ದು. ನಾವು ಯಾರಿಗಿಂತನೂ ಕಡಿಮೆ ಇಲ್ಲ, ನಾವು ಯಾರಿಗಿಂತನೂ ಹೆಚ್ಚಿಲ್ಲ. ನಮ್ಮ ಪ್ರಯತ್ನ, ನಮ್ಮ ಓದು ಯಾವತ್ತಿದ್ರೂ ಒಂದು ನೇರ ಒಂದು ನೇರವಾಗಿ ಗುರಿ ಇಟ್ಕೊಂಡು ಓದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಯಶಸ್ಸಾಗ್ತೀವಿ ಅನ್ನೋದಕ್ಕೆ ನಾನು ಒಬ್ಬನೇ ಕಾರಣ. ನಾನೊಬ್ಬ ನಿಮ್ಮ ಮುಂದೆ ನಿಂತಿದ್ದೀನಿ. ಎಲ್ಲರೂ ದಯವಿಟ್ಟು ಚೆನ್ನಾಗಿ ಓದಿ, ನಿಮಗೆ ಸಿಕ್ಕಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನ ಬಳಸ್ಕೊಳ್ಳಿ, ಓದಿ. ನಿಮಗೆ, ನಿಮ್ಮ ಕುಟುಂಬಕ್ಕೆ, ನಮ್ಮ ತಾಲೂಕು, ನಮ್ಮ ಜಿಲ್ಲೆ ಮತ್ತು ನಮ್ಮ ರಾಜ್ಯಕ್ಕೆ ಹೆಸರು ತರ್ತೀರಾ ಅಂತ ನಾನು ಎಲ್ರಿಗೂ.
ನೀಡಬೇಕು ಅಂತ ಕೇಳ್ಕೊಳ್ತೀನಿ.
ಸಿಂಗಸಂದ್ರ ಶಾಲೆಯ ಈ ಒಂದು ಸಂದರ್ಭದಲ್ಲಿ ನಾವು ನೆನ್ಸ್ಕೊಳ್ಬೇಕಾಗಿ ಪ್ರಶಸ್ತಿಯನ್ನ ಸ್ವೀಕರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿ ಕನ್ನಡ ಕಂಠಪಾಠ ಸ್ಪರ್ಧೆಯಲ್ಲಿ ಅದೇ ರೀತಿ.
ಹಾರಾಡ್ತಾ ಇರ್ತವಂತೆ ಅವು. ಒಂದು ಪಾರಿವಾಳ ಇದ್ದಕ್ಕಿದ್ದಂಗೆ ಆ ಸಭೆ ಪಕ್ಕದಲ್ಲಿ ಒಂದು ಗಿಡದ ಪಕ್ಕದಲ್ಲಿ ಬಿದೋಗ್ಬಿಡ್ತದಂತೆ. ಅದು ಬಿದೋಗ್ಬಿಟ್ಟಾಗ ಏನಿದು ಹಿಂಗ್ ಬಿದೋಗ್ಬಿಡ್ತಂತಲ್ಲ, ಜನ ಎಲ್ಲ ನೋಡ್ತಾ ಇದ್ರಂತೆ. ಸರಿ ಅಂತ ಸುಮ್ನೆ ಆಗ್ಬಿಟ್ರು. ಮತ್ತೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ರಂತೆ. ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ರೆ ಏನೀಗ ಪ್ರಶಸ್ತಿ ಪ್ರದಾನಗಳು ಮತ್ತೆ ಇನ್ನೊಂದು ಮತ್ತೊಂದು ಹುಡುಗ ಮಕ್ಕಳು ಚಪ್ಪಾಳೆ ಹೊಡಿತಿದ್ರಂತೆ. ಆ ಚಪ್ಪಾಳೆ ಹೊಡಿತಾ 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 ಆ ಶಬ್ದ ಆ ಪಾರಿವಾಳ ಆಟಕ್ಕೆ ತಗಲ್ದಾಗ ಆಟೋಮೆಟಿಕ್ ಆಗಿ ಅದು ಹಾರ್ಕೊಂಡು ಹೋಗ್ಬಿಡ್ತಂತೆ. ಆ ರೀತಿ ಆ ಚಪ್ಪಾಳೆಗೆ ಆ ಒಂದು ಪವರ್ ಇದೆ. ನಮಗೂ ಕೂಡ ಆ ಚಪ್ಪಾಳೆಯಿಂದ ನಾವೇನು ಕೈ ಜೋಡಿಸಿ ಚಪ್ಪಾಳೆ ಮಾಡ್ತೀವಿ, ನಮ್ಮ ಹೃದಯಕ್ಕೂ ಕೂಡ ಫಿಫ್ಟಿ ಪರ್ಸೆಂಟ್ ಅದು ನಮ್ಗೆ ಸಪೋರ್ಟ್ ಮಾಡ್ತದೆ. ಹಾಗಾಗಿ ನಾವ್ ಎಲ್ಲೇ ಹೋಗ್ಲಿ ಚಪ್ಪಾಳೆ ಹೊಡಿಬೇಕು. ನಾವ್ ಯಾರಿಗೋ ಹೊಡಿತೀವಿ ಅಂತಲ್ಲ, ಒಂದು ಎಕ್ಸಸೈಸ್ ಇದು. ಚಪ್ಪಾಳೆ ಅನ್ನೋದು ಒಂದು ಎಕ್ಸಸೈಸು. ನಾವು ಉಪಾಧ್ಯಾಯರಾಗಿರ್ಬೋದು, ಎಲ್ಲರೂ ಆಗಿರ್ಬೋದು, ಚಪ್ಪಾಳೆ ಹೊಡೀರಿ ಅಂತ ಹೇಳಿ ನಿಮ್ ಕೈಯಲ್ಲಿ ಹೊಡೆಸ್ಕೊಳ್ಳೋದಲ್ಲ. ನಾವಾಗ ನಾವು ಮಾ- ಹೊಡೆದ್ರೆ ಅದು ಒಂದು ಎಕ್ಸಸೈಸ್ ಆಗ್ತದೆ ನಮ್ಗೆ. ಎಲ್ಲಾ ಮಕ್ಕಳು ಎಲ್ಲ.
ನಿಮಗೆಲ್ಲ ಕಾತರವಾಗಿ ಕಾಯ್ತಾ ಇರ್ತಕ್ಕಂಥದ್ದು, ನಮಗೆ ಯಾವ್ದು ಪ್ರೈಸ್ ಕೊಡ್ತಾರೆ, ಎಂಥದ್ದು ಕೊಡ್ತಾರೆ, ಫಸ್ಟ್ ಬರ್ತದ ಸೆಕೆಂಡ್ ಬರ್ತದ ಅಂತ ನೀವು ಕಾತರವಾಗಿದ್ದೀರ. ಇದು ಅದು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಆ ವೇದಿಕೆ ನಿಮಗೆ ಬಿಟ್ಕೊಡ್ತಾ ಇದ್ದೀರಿ. ಹಾಗಾಗಿ ನೀವೆಲ್ಲರೂ ಕೂಡ ಚೆನ್ನಾಗಿ ಪ್ರತಿಭೆಯನ್ನು ಅಭಿವ್ಯಕ್ತಿ ಪಡಿಸಿದ್ದೀರಂತ ನಾನಾದರೂ ಭಾವಿಸ್ತಾ, ಒಂದು ವೇಳೆ ಪ್ರಶಸ್ತಿ ಬಂದಿಲ್ಲ, ಬಹುಮಾನ ಬಂದಿಲ್ಲ ಅಂತ ನೀವೇನು ಕುಂದತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಮುಂದಿನ ದಿನಗಳಲ್ಲಿ ನಿಮಗೆಲ್ಲ ಅವಕಾಶ ಇರ್ತದೆ, ಅದನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ, ಏನು ವಿದ್ಯಾರ್ಥಿಗಳು ತಮ್ಮ ಯಾವ ಪ್ರತಿಭೆ ಇರ್ತದೆ ಅದು ಇಲ್ಲಿ ತಾಲೂಕು ಮಟ್ಟದಲ್ಲಿ ನೀವು ಬಹುಮಾನ ಪಡ್ಕೊಂಡ್ಮೇಲೆ ನೀವು ಕ್ಲಸ್ಟರಿಂದ ತಾಲೂಕಿಗೆ ಹೋಗ್ಬೇಕಾಗ್ತದೆ, ಅದಕ್ಕೆ ನೀವು ತಯಾರನ್ನು ಮಾಡ್ಕೊಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನೀವು ಯಾವ ಪ್ರತಿಭೆ ಇರ್ತದೆ ಅದನ್ನು ಚೆನ್ನಾಗಿ ಬೆಳೆಸ್ಕೊಂಡು ರಾಜ್ಯ ಮಟ್ಟಕ್ಕೆ ಹೋಗಿ ಮೊದಲು ಈ ಕ್ಲಸ್ಟರ್ಗೆ ಮತ್ತು ತಾಲೂಕಿಗೆ ಹೆಸರನ್ನು ಗಳಿಸ್ಕೊಡಿ ಅಂತ ಹೇಳ್ತಾ, ಎಲ್ಲರಿಗೂ ಕೂಡ ಬಹುಮಾನ ಬಂದಿರೋರು ಬರ್ದೇ ಇರೋರು ಎಲ್ಲರೂ ಭಾಗವಹಿಸಿರ್ತಕ್ಕಂಥ ಎಲ್ಲ ಸ್ಪರ್ಧೆಗಳಿಗೆ ಒಳ್ಳೇದಾಗಲಿ ಅಂತ ನಾನು.
ಶಾಲೆಯ ಮುಖ್ಯೋಪಾಧ್ಯಾಯನಾದ ಅರುಣಕುಮಾರಿ ಅವರೇ ಹಾಗೂ ಶಾಲಾ ವೃಂದದ ಶಿಕ್ಷಕ ಶಿಕ್ಷಕಿಯರೇ ಹಾಗೂ ಪುಟಾಣಿ ಮಕ್ಕಳೇ, ಈ ನಾವು ಏನು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಈ ಪ್ರತಿಭಾ ಕಾರಂಜಿಯನ್ನು ಹಮ್ಮಿಕೊಳ್ಬೇಕಾದ್ರೆ ಮಕ್ಕಳೇ ಕಾರಣ. ಅದಕ್ಕಾಗಿ ಮಕ್ಕಳು ರಾತ್ರಿ ಎಲ್ಲ ನಿದ್ದೆ ಮಾಡಿರಲ್ಲ, ಏನೋ ಬೆಳಗ್ಗೆ ಹೋಗಿ ನಮ್ಮ ಪ್ರತಿಭೆ ತೋರಿಸ್ಕೊಳ್ಬೇಕು ಅಂತ ಬೆಳಗ್ಗೆ ಎದ್ದು ಎಲ್ಲ ಸಜ್ಜಾಗಿ ಬಂದಿದ್ದೀರಾ. ನಿಮ್ಮ ಶಿಕ್ಷಕರೆಲ್ಲ ನಿಮ್ಮನ್ನು ತಯಾರಿ ಮಾಡಿ ಕರ್ಕೊಂಡು ಬಂದಿದ್ದಾರೆ. ಇಲ್ಲಿ ಬಂದು ನಿಮ್ಮ ಪ್ರತಿಭೆಯನ್ನು ತೋರಿಸ್ಕೊಂಡಿದ್ದೀರಾ. ಅದೇ ರೀತಿ ಶಾಲಾ ಮಟ್ಟದಿಂದ ತಾಲೂಕ್ ಪಂಚಾಯತಿ ಮಟ್ಟಕ್ಕೆ ಹೋಗ್ಬೇಕು, ಹಾಗೆ ಜಿಲ್ಲಾ ಪಂಚಾಯತಿ ಮಟ್ಟಕ್ಕೆ ಹೋಗಿ ನಿಮ್ಮ ಪ್ರತಿಭೆಯನ್ನು ತೋರಿಸ್ಕೊಳ್ತಾ ನೀವು ಪ್ರತಿಭೆಯನ್ನು ತೋರಿಸ್ಕೊಳ್ಬೇಕಂತ ಹೇಳ್ತಾ ಎರಡು ಮಾತು.
ಅದೇ ರೀತಿಯಾಗಿ ಅದೇ ರೀತಿಯಾಗಿ ಸಬ್ಮಂಗ್ಲ ಕ್ಲಸ್ಟರ್ನ ಇದೇ ಕ್ಲಸ್ಟರ್ ಎಲ್ಲ ಬಹುಮಾನಗಳನ್ನ ನೀಡುವುದಕ್ಕೆ ಸಹಕಾರ ನೀಡಿದಂತಹ ಪಂಚಾಯಿತಿ ಅಧ್ಯಕ್ಷರು, ಪಿ ಡಿ ಒ ಸರ್ ಅವರು ಎಲ್ರಿಗೂ ಸಹ ಜೋರಾದ ಚಪ್ಪಾಳೆ ತಟ್ಟೋದ್ರ ಮೂಲಕ ಸ್ವಾಗತ. ಶಿಕ್ಷಕರ ಸಂಘ, ಅದೇ ರೀತಿಯಾಗಿ ಶಾಲಾ ಶಿಕ್ಷಕರ ಸಂಘದ ಗೌರವ ಅಧ್ಯಕ್ಷರು ಶ್ರೀಯುತ ಕೆ ಚಂದ್ರಶೇಖರ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಶ್ರೀಯುತ ಮಂಜುನಾಥ್ ಸರ್ ಅವರಿಗೆ ಆದರದ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಹಾಗೆ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಆನೇಕಲ್ ಘಟಕದ ಕಾರ್ಯಕ್ರಮ ಅತ್ಯಂತ ಸರಳವಾಗಿ, ಸುಸಜ್ಜಿತವಾಗಿ, ಉತ್ತಮವಾಗಿ ರೂಪುಗೊಂಡಿದೆ ಅಂತ ಹೇಳೋದಕ್ಕೆ ಬಹಳ ಸಂತೋಷವಾಗುತ್ತೆ. ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ನಮ್ಮ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರು ಕಾರಣಕರ್ತರು. ಮೊದಲನೇದಾಗಿ ವಣಕನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಅಧ್ಯಕ್ಷರಾದ ಶ್ರೀಮತಿ ಸವಿತಾ ಸನತ್ ಕುಮಾರ್ ಅವರಿಗೆ ಎಲ್ಲರ ಪರವಾಗಿ ಜೋರಾದ ಚಪ್ಪಾಳೆ ತಟ್ಟೋದ್ರ ಮೂಲಕ ಈ ಕಾರ್ಯಕ್ರಮಕ್ಕೆ
ಮಹತ್ವವನ್ನು ಹೆಚ್ಚಿಸಲು ನಮ್ಮ ಗೌರವಾನ್ವಿತ ಮುಖ್ಯ ಅತಿಥಿಗಳು ಹಲವಾರು ಅಡುಗೆಗೆ ಉಪಯೋಗಿಸಬಹುದಾಗಿತ್ತು. ಇರ್ಲಿ, ವೆರಿ ಗುಡ್. ಏನ್ ಹೆಸರು? ಚಪ್ಪಾಳೆ ತಟ್ಟ ಮುಖಾಂತರ ಆತ ನಮ್ಮ ಸಹ ಅಭಿನಂದನೆ.
ಏವಂ ಸತತಯುಕ್ತಾಯೇ ಭಕ್ತಾ ಪರ್ಯುಪಾಸತೆ ये चाप्यक्षरमव्यक्तं तेषां के योगमित्तमः। श्रीभगवानुवाच मय्यावेश मनो एवं नित्ययुक्त उपासते श्रद्धया परयोपेताः ते मे युक्ततमा मतः। एतं सरमनिर्देश्यम् अव्यक्तं पर्युपासते सर्वत्र गमचिन्त्यं च कूटस्थमचलं ध्रुवं सन्नियोमेन्द्रियग्रामं सर्वत्र समबुद्धयः ते प्राप्नुवन्ति मामेव सर्वभूतहिते रतः। क्लेशोऽधिकतरस्तेषाम् अव्यक्तसक्तचेतसाम् अव्यक्ता हि गतिः दुर्गा देहवद्भिर्व्यापते। ये तु सर्वाणि कर्माणि मयि सन्न्यस्य मत्परा अनन्येनैव योगेन मां ध्यायन्त उपासते।
ಹೊರಟಳು ರಾಧೆ ಮಥುರಾಪುರಕ್ಕೆ. ಸರಬರ ಸರಬರ ಹಾಲನ್ನು ಕರೆದು, ಸರಬರ ಸರಬರ ಹಾಲನ್ನು ಕರೆದು ಹೊರಟಳು ರಾಧೆ ಮಥುರಾಪುರಕ್ಕೆ, ಹೊರಟಳು ರಾಧೆ ಮಥುರಾಪುರಕ್ಕೆ. ಚರಬರ ಚರಬರ ಮಜ್ಜಿಗೆ ಕಡೆದು, ಚರಬರ ಚರಬರ ಮಜ್ಜಿಗೆ ಕಡೆದು ಹೊರಟಳು ರಾಧೆ ಮಥುರಾಪುರಕ್ಕೆ, ಹೊರಟಳು ರಾಧೆ ಮಥುರಾಪುರಕ್ಕೆ. ಚಟಪಟ ಚಟಪಟ ಹೂವನ್ನು ಕಿತ್ತು, ಚಟಪಟ ಚಟಪಟ ಹೂವನ್ನು ಕಿತ್ತು, ಹೂವನ್ನು ಕಿತ್ತು ಹಾರವ ಮಾಡಿ, ಹೂವನ್ನು ಕಿತ್ತು ಹಾರವ ಮಾಡಿ ಹೊರಟಳು ರಾಧೆ ಮಥುರಾಪುರಕ್ಕೆ, ಹೊರಟಳು ರಾಧೆ ಮಥುರಾಪುರಕ್ಕೆ. ಮಥುರಾಪುರದ ಕೃಷ್ಣನ ಕಂಡು, ಮಥುರಾಪುರದ ಕೃಷ್ಣನ ಕಂಡು ಹಾಲನ್ನು ಕುಡಿಸಿ ಬೆಣ್ಣೆಯ ತಿನಿಸಿ, ಹಾಲನ್ನು ಕುಡಿಸಿ ಬೆಣ್ಣೆಯ ತಿನಿಸಿ ಹಾರವ ಹಾಕಿ ನಲಿದಳು ರಾಧೆ, ಕೃಷ್ಣನ ಜೊತೆಗೆ ಕುಣಿದಳು ರಾಧೆ.
ಕಿತ್ತೂರು ನಿಮ್ಮಪ್ಪ ತಾತ ಮುತ್ತಾತ ಕಟ್ಟಿ ತಂದಿ ಬೆಳೆಸಿದ ಆಸ್ತಿ ಎಲ್ಲ. ಇದು ಕನ್ನಡಿಗರ ಆಸ್ತಿ. ಹೀಗಿರುವಾಗ ನಿಮಗೆ ಕಪ್ಪ ಕೊಡಬೇಕೆ? ನೀವೇನು ಕಿತ್ತೂರನ್ನು ಕಟ್ಟಿದವರೇ, ಬೆಳೆಸಿದವರೇ, ಕಿತ್ತೂರ ಸುಖದುಃಖಗಳಲ್ಲಿ ಭಾಗಿಯಾಗಿದ್ದವರೇ? ನಿಮಗೇಕೆ ಕೊಡಬೇಕು ಕಪ್ಪ? ನೀ ಏ ಕೆಂಪು ಕೋತಿಗಳೇ, ಈ ಈ ಭಾರತ ಬಿಟ್ಟು ತೊಲಗಿ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಧನ್ಯವಾದ.
ವಣಕನಹಳ್ಳಿ ಪಾಠಶಾಲೆಯಲ್ಲಿ ಇವತ್ತು ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ನಮ್ಮ ಆನೇಕಲ್ ಕಸಬಾ ಎಲ್ಲ ಗ್ರಾಮಗಳ ಪಾಠಶಾಲೆಗಳಿಂದ ಇವತ್ತು ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ವಣಕನಹಳ್ಳಿ ಪಾಠಶಾಲೆಗೆ ಆಗಮಿಸಿದ್ದಾರೆ. ಮಕ್ಕಳು ಇವತ್ತು ಅವರವರ ಪ್ರತಿಮೆಗಳು ಏನಿದೆ, ಅವರವರ ಪ್ರತಿಭೆ ಮಕ್ಕಳಲ್ಲಿ ಅಡಗಿರ್ತಕ್ಕಂಥದ್ದನ್ನು ಇವತ್ತು ಈ ಒಂದು ಆಟ ಪಾಠಗಳ ಮುಖಾಂತರ ಮತ್ತು ಅವರ ಏನು ಅವರ ಬುದ್ಧಿ ಇದೆ ಅದನ್ನು ಇವತ್ತು ಉಪಯೋಗಿಸಿ ಈ ಇಲ್ಲಿ ಈ ನಮ್ಮ ಒಂದು ಪಾಠಶಾಲೆಯಲ್ಲಿ ಇವತ್ತು ಅವರಿಗೆ ಬಹುಮಾನಗಳು ಕೊಡೋ ಮುಖಾಂತರ ಎಲ್ಲ ಮಕ್ಕಳು ಕೂಡ, ಎಲ್ಲ ಶಾಲೆ ಮಕ್ಕಳು ಕೂಡ ಇವತ್ತು ಏನಿಲ್ಲಿ ಬಹುಮಾನಗಳನ್ನು ಪಡೀತಾರೆ, ಅದೇ ರೀತಿ ಮುಂದೆ ಹಂತ ಹಂತವಾಗಿ ಅವರು ಬೆಳ್ಳಿ ಪದಕ, ಚಿನ್ನದ ಪದಕ, ಕಂಚಿನ ಪದಕ ಅನ್ನೋ ರೀತಿಯಾಗಿ ನಮ್ಮ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ರಾಜ್ಯ, ದೇಶ ಹಾಗೆ ಅವರೆಲ್ಲ ಪಡೀಲಿ ಅಂತ ನಾವು ಇಲ್ಲಿ ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಪಂಚಾಯಿತಿಯಿಂದ ಅಧ್ಯಕ್ಷರ ಸಮ್ಮುಖದಲ್ಲಿ ಅವರಿಗೆ ಆಶೀರ್ವಾದ ಮಾಡ್ತೀವಿ. ಹಾಗೆಯೇ ಈ ಒಂದು ಕಾರ್ಯಕ್ರಮವನ್ನು ವಣಕನಹಳ್ಳಿ ಪಾಠಶಾಲೆಯಲ್ಲಿ ಇಷ್ಟು ಅಚ್ಚುಕಟ್ಟಾಗಿ ನಡೆಸ್ಕೊಡ್ತಾ ಇರ್ತಕ್ಕಂಥ ನಮ್ಮ ಸಿ ಎಲ್ ಪಿ C L P master ಆದಂಥ ನಾಗರಾಜ್ ಅವರು ಒಂದು ಕಮ್ಮಿ ಅವಧಿನಲ್ಲಿ ಅವರು ಈ ಒಂದು ಅಧಿಕಾರವನ್ನು ವಹಿಸಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಈ ಶಾಲೆಯಲ್ಲಿ ಮಾಡಿಕೊಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾವು ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಹಾಗೆಯೇ ನಮ್ಮ ಎಲ್ಲ ಶಾಲೆಯ ನಮ್ಮ ಮುಖ್ಯೋಪಾಧ್ಯಾಯರು, ಉಪಾಧ್ಯಾಯರುಗಳು ಹಾಗೂ ಸಹ ಉಪಾಧ್ಯಾಯರುಗಳೆಲ್ಲರೂ ಕೂಡ ಮಕ್ಕಳನ್ನು ಅಚ್ಚುಕಟ್ಟಾಗಿ ಇಲ್ಲಿಗೆ ಕರ್ಕೊಂಬಂದು ಅವರ ಏನು ಪ್ರತಿಭೆಗಳಿದೆ ಆ ಪ್ರತಿಭೆಗಳಿಗೆ ಬಹುಮಾನವನ್ನು ಕೊಡಿಸೋ ಮುಖಾಂತರವಾಗಿ ಇಂಥ ಒಂದು ಅತ್ಯುತ್ತಮವಾದ ಈ ಇಂಥ ಒಂದು ಅತ್ಯುತ್ತಮವಾದ ಸಾಧನೆಯನ್ನು ನಮ್ಮ ವಣಕನಹಳ್ಳಿ ಗ್ರಾಮ ಪ ನಮ್ಮ ವಣಕನಹಳ್ಳಿ ಗ್ರಾಮದ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ ಮಾಡ್ತಾ ಇದ್ದಾರೆ. ಆ ಎಲ್ಲ ಉಪಾಧ್ಯಾಯರಿಗೂ ಮತ್ತು ಈ ಕ್ಲಸ್ಟರ್ವರಿಗೂ ಮತ್ತು ನಮ್ಮ ಬಿ ಇ ಒ ಸಾಹೇಬರು ಹೊಸದಾಗಿ ಬಂದಿದ್ದಾರೆ, ಅವರು ಕೂಡ ತುಂಬ ಅಚ್ಚುಕಟ್ಟಾಗಿ ಏನಿವತ್ತು ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿ ಶಾಲೆಗಳಾಗಬೇಕು ಅಂತ ಒತ್ತು ಕೊಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾವು ನಮ್ಮ ಪಂಚಾಯಿತಿಯಿಂದ ಅಭಿನಂದನೆಗಳನ್ನ ಅರ್ಪಿಸ್ತಾ, ಈಗ ಬಂದಿರತಕ್ಕಂಥ ಮಕ್ಕಳು ಉನ್ನತ ಮಟ್ಟಕ್ಕೆ ಹೋಗಲಿ, ಅವರು ಇನ್ನೂ ದೊಡ್ಡ ದೊಡ್ಡವಾದ ಪದಕಗಳನ್ನು ಗಳಿಸಲಿ ಅಂತ ಹೇಳ್ತಾ ನಾನು ಈ ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಅವರಿಗೆ ಧನ್ಯ.
ನಮಸ್ಕಾರ. ಇವತ್ತು ಪ್ರತಿಭಾ ಕಾರಂಜಿ ಅಂತ ಕಾರ್ಯಕ್ರಮವನ್ನು ವಣಕನಹಳ್ಳಿ ಕ್ಲಸ್ಟರಲ್ಲಿ ನಡೀತಾ ಇದೆ. ಭಾಳ ಸಂತೋಷ ಸಂಗತಿ. ಭಾಳಷ್ಟು ಮಕ್ಕಳು ಹಳ್ಳಿಗಾಡಿನಲ್ಲಿ ತಮ್ಮ ಪ್ರತಿಭೆಯನ್ನು ವ್ಯಕ್ತಪಡಿಸೋದಕ್ಕೆ ವೇದಿಕೆ ಇರೋದಿಲ್ಲ. ಅಂಥ ಅತ್ಯುತ್ತಮ ವೇದಿಕೆಯಾಗಿ ಈ ಪ್ರತಿಭಾ ಕಾರಂಜಿ ಹೊರಹೊಮ್ತಾ ಇದೆ. ಜೊತೆಗೆ ಭಾಳಷ್ಟು ಮಕ್ಕಳಲ್ಲಿ ಪ್ರತಿಭೆ ಇದ್ದರೂ ಕೂಡ ಅವರಿಗೆ ಅವಕಾಶಗಳಿರೋದಿಲ್ಲ. ಕೆಲವು ಮಕ್ಕಳು ಭಯದಿಂದ ಅವರು ವೇದಿಕೆಗೆ ಬರೋದಿಲ್ಲ. ಇನ್ನು ಕೆಲವು ಮಕ್ಕಳಿಗೆ ಈ ಕಾರ್ಯಕ್ರಮ ಏನು ಅಂತ ಗೊತ್ತಿರೋದಿಲ್ಲ, ಹೇಗೆ ನಾವು ನಿರ್ವಹಣೆ ಮಾಡ್ಬೋದು ಅಂತ ಗೊತ್ತಿರೋದಿಲ್ಲ. ಅಂತಹ ಒಂದು ವ್ಯವಸ್ಥೆಯಲ್ಲಿ ಈ ಮಕ್ಕಳನ್ನು ಶಾಲಾ ಶಿಕ್ಷಕರು ತಯಾರು ಮಾಡಿ ಇಂಥ ವೇದಿಕೆ ಮುಖಾಂತರ ಅವರ ಪ್ರತಿಭೆಯನ್ನು ಈ ಜಗತ್ತಿಗೆ ಅಥವಾ ಸಮಾಜಕ್ಕೆ ತೋರಿಸುವಂಥ ಒಂದು ಅತ್ಯುತ್ತಮ ಕಾರ್ಯಕ್ರಮ ಈ ಪ್ರತಿಭಾ ಕಾರಂಜಿ. ಈ ಕಾರ್ಯಕ್ರಮವನ್ನು ಇವತ್ತು ವಣಕನಹಳ್ಳಿ ಕ್ಲಸ್ಟರಲ್ಲಿ ಹಮ್ಮಿಕೊಂಡಿರೋದು ಭಾಳ ಸಂತೋಷದ ಸಂಗತಿ. ಈ ಒಂದು ಶಾಲೆಯ ಶಿಕ್ಷಕರು, ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಎಲ್ಲರೂ ಕೂಡಿ ಈ ಕಾರ್ಯಕ್ರಮವನ್ನು ಭಾಳ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ಯಾರು ಕ್ಲಸ್ಟರ್ ಮಟ್ಟದಲ್ಲಿ ಬಹುಮಾನವನ್ನು ಪಡೆದಿದ್ದಾರೆ, ಪ್ರಥಮ ಸ್ಥಾನ ಪಡೆದಿದ್ದಾರೆ, ಆ ಮಕ್ಕಳರು ತಾಲೂಕು ಮಟ್ಟದಲ್ಲಿ ವಿಜೇತರಾಗಿ ಒಳ್ಳೆ ಉತ್ತಮವಾದಂತಹ ಬಹುಮಾನಗಳನ್ನು ಕೊಡೋದ್ರ ಮುಖಾಂತರ ತನ್ನ ತಂದೆ ತಾಯಿಗಳಿಗಾಗಲಿ ಅಥವಾ ಸಮಾಜಕ್ಕಾಗಲಿ ಒಳ್ಳೆ ಸಂದೇಶವನ್ನು ನೀಡ್ತಾರೆ. ಆ ಮೂಲಕ ಪ್ರತಿಭೆಗಳನ್ನು ಗುರುತಿಸುವಂಥ ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ನಡೀಲಿ ಅಂತೇಳಿ ಹಾರೈಸ್ತೇನೆ. ಹಾಗೆ ನೂತನವಾಗಿ ಆಗಮಿಸಿ ಈ ಒಂದು ಕ್ಲಸ್ಟರ್ ಮಟ್ಟದಲ್ಲಿ ಸಿ ಆರ್ ಪಿ ಆಗಿರ್ತಕ್ಕಂಥ ಶ್ರೀಯುತ ನಾಗರಾಜ್ ಸರ್ ಅವರು ಬಹಳ ಕಡಿಮೆ ಕಾಲದಲ್ಲಿ ಅತ್ಯುತ್ತಮವಾಗಿ ಇಂಥ ಒಂದು ಸಂಘಟನೆಯನ್ನು ಮಾಡಿದ್ದಾರೆ. ಅದಕ್ಕಾಗಿ ಅವ್ರಿಗೂ ಕೂಡ ಶಾಲಾ ಶಿಕ್ಷಕರು, ಸಿಬ್ಬಂದಿ ವರ್ಗದವರಿಗೆ ಮತ್ತು ಪಂಚಾಯತಿ ಎಲ್ಲ ಸದಸ್ಯರಿಗೆ, ಮಕ್ಕಳಿಗೆ ಧನ್ಯವಾದಗಳನ್ನು ತಿಳಿಸ್.
ಈ ದಿವಸ ಆನೇಕಲ್ ತಾಲೂಕಿನ ಹೋಬಳಿ ಮಟ್ಟದ ವಣಕನಹಳ್ಳಿ ಕ್ಲಸ್ಟರ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಶಾಲೆಗಳ ಪ್ರತಿಭಾ ಕಾರಂಜಿಯನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಪ್ರತಿಭಾ ಕಾರಂಜಿಯಲ್ಲಿ ತಮ್ಮ ಮಕ್ಕಳು ಶಾಲಾ ಮಟ್ಟದಲ್ಲಿ ವಿಜೇತರಾಗಿ ಈಗ ಹೋಬಳಿ ಮಟ್ಟದಲ್ಲಿ ಭಾಗವಹಿಸಿ ಈ ಒಂದು ಸ್ಪರ್ಧೆಗಳಲ್ಲಿ ತಮ್ಮ ಪ್ರತಿಭೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಮಕ್ಕಳಿಗೆ ತಮ್ಮ ಪ್ರತಿಭೆಯನ್ನು ವ್ಯಕ್ತಪಡಿಸಲು ಒಂದು ಅವಕಾಶ ಮತ್ತು ವೇದಿಕೆ. ಈ ಒಂದು ಪಠ್ಯ ಪಠ್ಯ ಚಟುವಟಿಕೆಗಳ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಕೂಡ ಮಕ್ಕಳು ಭಾಗವಹಿಸಿದಾಗ ಮಾತ್ರ ಅದು ಸರ್ವತೋಮುಖವಾಗಿರ್ತಕ್ಕಂಥ ಶಿಕ್ಷಣಕ್ಕೆ ನಾ ನಾಂದಿಯಾಗುತ್ತದೆ. ಆದ್ದರಿಂದ ಎಲ್ಲ ಶಿಕ್ಷಕರು ಕೂಡ ತಮ್ಮ ಮಕ್ಕಳಿಗೆ ಈ ಒಂದು ಸ್ಪರ್ಧೆಗಳಲ್ಲಿ ಭಾಗವಹಿಸಲು ಹೆಚ್ಚು ತಯಾರಿಯನ್ನು ನಡೆಸಿ ಈ ಒಂದು ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ತುಂಬ ಮಕ್ಕಳು ಖುಷಿಯಿಂದ ಈ ಒಂದು ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ರಿಗೂ ಸಂತೋಷ. ಈ ಒಂದು ಕಾರ್ಯಕ್ರಮವನ್ನು ಈ ಮತ್ತೆ ತಾಲೂಕು ಮಟ್ಟದಲ್ಲಿ ಕೂಡ ನಡೆಯುತ್ತೆ. ಆ ತಾಲೂಕು ಮಟ್ಟಕ್ಕೂ ಕೂಡ ಚೆನ್ನಾಗಿ ತಯಾರಿ ನಡೆಸಿ ತಮ್ಮ ಮಕ್ಕಳನ್ನು ಈ ಒಂದು ಸ್ಪರ್ಧೆಗಳಲ್ಲಿ ಹೆಚ್ಚು ಭಾಗವಹಿಸುವಂತೆ ಮಾಡಬೇಕಾಗಿ ನಾನು ಒಬ್ಬ ಇ ಸಿ ಒ, ಈ ಒಂದು ಆನೇಕಲ್ ತಾಲೂಕಿನ ಕಸಬಾ ಹೋಬಳಿಯ ಇ ಸಿ ಒ ಆಗಿ ನಾನು ಈ ಮೂಲಕ ಎಲ್ಲ ಶಿಕ್ಷಕರಲ್ಲಿ.
ಐದು ಇಪ್ಪತ್ತಾರನೇ ಸಾಲಿನಲ್ಲಿ ವಣಕನಹಳ್ಳಿ ಕ್ಲಸ್ಟರ್ನಲ್ಲಿ ಈ ಪ್ರತಿಭಾ ಕಾರಂಜಿ ತುಂಬ ಚೆನ್ನಾಗಿ ಆಯೋಜಿಸಿದ್ದಾರೆ. ಈ ಮಕ್ಕಳಲ್ಲಿ ಅಡಗಿರುವಂತಹ ಸುಪ್ತ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಡೋದೇ ಈ ಪ್ರತಿಭಾ ಕಾರಂಜಿ. ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಬೆಳವಣಿಗೆಯೇ ಶಿಕ್ಷಣ ಅಂತ ಹೇಳ್ತೀವಿ. ಅದು ಇಲ್ಲಿ ಕಾಣಿಸ್ತಾ ಇದೆ. ಮಕ್ಕಳು ಇಲ್ಲಿ ಒಂದು ಸಾಹಿತ್ಯ ಇರ್ಬೋದು, ಕಲೆ, ನೃತ್ಯ ಎಲ್ಲ ಸಂಗಮ ಈ ಪ್ರತಿಭಾ ಕಾರಂಜಿ. ಈ ಭಾಗಕ್ಕೆ ಅಂದರೆ ಈ ಕ್ಲಸ್ಟರ್ಗೆ ಹೊಸದಾಗಿ ಬಂದಿರುವಂತಹ ಸಿ ಆರ್ ಪಿ ಮಿತ್ರರು ತುಂಬ ಚೆನ್ನಾಗಿ ಕೆಲವೇ ದಿನಗಳಲ್ಲಿ ತುಂಬ ಚೆನ್ನಾಗಿ ಈ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಯೋಜಿಸಿ ಆಯೋಜಿಸಿದ್ದಾರೆ. ಅದಕ್ಕಾಗಿ ಯಾರ್ಯಾರು ಸಹಾಯ ಮಾಡಿದರೆ, ಈ ಶಾಲೆಯ ಶಿಕ್ಷಕರಿರ್ಬೋದು, ಈ ಪಂಚಾಯಿತಿಯ ಶಿಕ್ಷಕರಿರ್ಬೋದು, ಅವರಿಗೆ ಸಹಾಯ ಮಾಡಿರುವಂತಹ ಪ್ರತಿಯೊಬ್ಬರಿಗೂ ಸಹ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅದೇ ಥರನೇ ಇಲ್ಲಿ ಮಕ್ಕಳು ಈ ಕ್ಲಸ್ಟರ್ ಹಂತದಲ್ಲಿ ಆಯ್ಕೆಯಾಗಿರುವಂಥ ಮಕ್ಕಳು ಮುಂದಿನ ದಿನಗಳಲ್ಲಿ ತಾಲೂಕು ಹಂತ, ಅನಂತರ ಜಿಲ್ಲಾ ಹಂತ ಮತ್ತು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿಯೂ ಸಹ ಉತ್ತಮ ಬಹುಮಾನಗಳನ್ನು ಪಡ್ಕೊಂಡು ಒಳ್ಳೆಯ ಕಲಾವಿದರು, ಅದೇ ರೀತಿ ದೇಶ.
ತಾಲೂಕಿನ ವಣಕನಹಳ್ಳಿ ಕ್ಲಸ್ಟರ್ನ ಈ ಒಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರತಿಭಾ ಕಾರಂಜಿ ಭಾಳ ಉತ್ತಮವಾಗಿ ಮೂಡಿಬಂದಿದೆ. ಈ ಒಂದು ಕಾರ್ಯಕ್ರಮ ಮಕ್ಕಳಲ್ಲಿನ ಕಲಾತ್ಮಕ ಕಲಿಕೆ, ಸೃಜನಾತ್ಮಕ ಕೌಶಲ್ಯ ಹೊರಗೆ ತೆಗೆಯೋಕ್ಕೋಸ್ಕರ ಸರ್ಕಾರ ಮಾಡಿರ್ತಕ್ಕಂಥ ಈ ಒಂದು ಚಟುವಟಿಕೆಗಳಿದು. ಕಲಿಕೆಯ ಪೂರಕವಾಗಿ ಇರ್ತಕ್ಕಂಥ ಈ ಒಂದು ಸಹಪಾಠಿ ಚಟುವಟಿಕೆ, ಕ್ರೀಡೆ ಆಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಮಕ್ಕಳ ಪ್ರತಿಭೆಯನ್ನು ಹೊರಹೊಮ್ಮಿಸ್ತಕ್ಕಂಥದ್ದು. ಈಗ ಈ ಮಕ್ಕಳಿರ್ತಕ್ಕಂಥ ಪ್ರತಿಭೆ ಹೊರಹೊಮ್ಮೋದಕ್ಕೆ ಸರಿಯಾದ ವೇದಿಕೆಗಳಿದು. ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟಕ್ಕವರೆಗೂ ಹೋಗೋ ಹೋಗೋ ಅವಕಾಶಗಳಿದೆ. ತಮ್ಮ ಪ್ರತಿಭೆಯನ್ನು ತೋರಿಸಿ ಮುಂದಿನ ಒಂದು ಫ್ಯೂಚರ್ನಲ್ಲಿ, ಮುಂದಿನ ಒಂದು ಭವಿಷ್ಯದಲ್ಲಿ ಮಕ್ಕಳು ಉತ್ತಮವಾಗಿ ಭಾಗವಹಿಸಿ ಅತ್ಯುತ್ತಮ ರೀತಿಯಾದಂಥ ಪ್ರಜೆಗಳಾಗಬೇಕು ಅಂತ ಕೇಳ್ಕೊಳ್ತೀವಿ. ಈ ಒಂದು ಕಾರ್ಯಕ್ರಮ ಅತ್ಯುತ್ತಮ ಮೂಡಿಬಂದಿದೆ. ಈ ಸಹಕರಿಸಿದಂಥ ಎಲ್ಲ ಶಿಕ್ಷಕರಿಗೆ, ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಮತ್ತು ನಮ್ಮ
ಮಾಧ್ಯಮ ಮಿತ್ರರಿಗೆ, ಈ ಒಂದು ಇದನ್ನು ಮಾಡ್ತಿರ್ತಕ್ಕಂಥ ಮಾಧ್ಯಮ ಮಿತ್ರರಿಗೆ ನಾನು ವಂದನೆಗಳು ಅರ್ಪಿಸ್ತಾ, ಪ ಮೊಟ್ಟ ಮೊದಲನೇದಾಗಿ ನಾನು ಈ ಒಂದು ಕಾರ್ಯಕ್ರಮ ಅತ್ಯುತ್ತಮವಾಗಿ ಪ್ರಥಮವಾಗಿ ಈಗ ತಾನೇ ಬಂದಿರತಕ್ಕಂಥ ಒಬ್ಬ ಸಿ ಆರ್ ಪಿ ಅವರು ಕಡಿಮೆ ಅವಧಿನಲ್ಲಿ ತುಂಬ ಚೆನ್ನಾಗಿ ಅತ್ಯುತ್ತಮ ಮೂಡಿ ಬಂದಿದೆ. ಅವ್ರನ್ನ ಧನ್ಯವಾದಗಳು ತಿಳಿಸ್ತಾ.